ಸೊ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ಹಾಗೆ ಇವತ್ತು ಒಂದು ರ್ಯಾಂಡಮ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಮ್ಮ ಪಾಪು ಫೇಸ್ ನ ರಿವೀಲ್ ಮಾಡ್ಬೇಕಂತ ಅನ್ಕೊಂಡಿದೀನಿ. ನಮ್ಮ ಪಾಪುಗೆ ತ್ರೀ ಮಂತ್ಸ್ ಕಂಪ್ಲೀಟ್ ಆಗಿದೆ. ಸೊ ಫೋಟೋ ಶೂಟ್ ಕೂಡ ಇವತ್ತೇ ಮಾಡೋಣ ಅಂತ ಅನ್ಕೊಂಡಿದ್ದೀನಿ.
ಪ್ರೀವಿಯಸ್ ವಿಡಿಯೋಸ್ ಅಲ್ಲಿ ಯಾವುದು ಫೋಟೋ ಕ್ಲಿಯರ್ ಇಲ್ಲ. ಸೊ ಅದಕ್ಕೆ ಇವತ್ತು ನಮ್ಮ ಪಾಪು ಫೋಟೋನ ರಿವೀಲ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ.
ಸೊ ಪಾಪು ಮಲ್ಗಿದಾನೆ. ಅವ್ನು ಎದ್ದಿದ ತಕ್ಷಣ ಯಾವ ರೀತಿ ರೆಡಿ ಮಾಡಿ ಫೋಟೋಸ್ ತೆಗಿತೀನಿ ಅಂತ ನಿಮ್ಗೂ ತೋರಿಸ್ತೀನಿ. So welcome back.
Finally C ಥೀಮ್ನ ready ಮಾಡಿ ಇಟ್ಟಿದ್ದೀನಿ. ಆ, ಪಾಪು ಮತ್ತೆ ಮಲ್ಕೊಂಡ, ಯಾಕೆಂದ್ರೆ ನಿದ್ದೆ ಕರೆಕ್ಟಾಗಿ ಆಗಿರ್ಲಿಲ್ಲ ಅಂತ. ಸೊ ಫೀಡ್ ಮಾಡಿ ಮಲ್ಗ್ಸಿದೀನಿ. ಆ ಅವ್ನ್ ಕರೆಕ್ಟಾಗಿ ನಿದ್ದೆ ಮಾಡಿಲ್ಲ ಅಂದ್ರೆ ಕರೆಕ್ಟಾಗಿ ಫೋಟೋ ಕೂಡ ಪೋಸ್ ಚೆನ್ನಾಗಿ ಕೊಡಲ್ಲ. ಆ ಸೊ ಅದಕ್ಕೆ ಮಲ್ಗ್ಸಿದೀನಿ. ಅವ್ನ್ ಎದ್ಮೇಲೆ ನ್ಯೂ ಮಾಮ್ಸ್ಗೆ ಏನಪ್ಪ ಟೆನ್ಷನ್ ಅಂತಂದ್ರೆ, ಮಂತ್ಲಿ ಮಂತ್ಲಿ ಫೋಟೋಸ್ ತೆಗಿಯೋದೇ ಒಂದು ಟೆನ್ಷನ್ ಆಗ್ಬಿಟ್ಟಿರುತ್ತೆ. ಆ, ನಾನು ಕೂಡ ಟೂ ಡೇಸ್ ಇಂದ ತೆಗ್ದಿರ್ಲಿಲ್ಲ. ಇವತ್ತು ತೆಗಿಯೋಣ, ಹೆಂಗಿದ್ರು ವಿಡಿಯೋ ಮಾಡ್ಕೊಂಡು ತೆಗಿಯೋಣ ಅಂತ ಅಂದ್ಬಿಟ್ಟು ತೆಗಿತಾ ಇದ್ದೀನಿ. ಸೊ ರೆಡಿಯಾಗಿ ಸಿಗ್ತೀನಿ.
ಹಾಯ್, ಇವತ್ತು ಸಂಡೇ ಮಾರ್ನಿಂಗ್ ಬೇಗ ಎಲ್ಲರೂ ಎದ್ದು ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದೀವಿ. ಇವಾಗ ಟೈಮ್ ಟೆನ್ ಓ ಕ್ಲಾಕ್ ಆಗಿದೆ. ಆ, ಪಾಪುಗೆ ಕಿವಿ ಚುಚ್ಚೋಣ ಅಂತ ಅಂದ್ಕೊಂಡಿದ್ದೀವಿ ಇವತ್ತು. ಎಲ್ಲರೂ ಕೂಡ ರೆಡಿ ಆಗಿದ್ದೀವಿ. ಇವಾಗ ಹೊರಡಬೇಕು. ನಮ್ಮ ಕಡೆ ಯಾವ ಥರ ಕಿವಿ ಚುಚ್ತಾರೆ ಅಂತ ನಿಮಗೂ ತೋರಿಸ್ತೀನಿ, ಬನ್ನಿ ಹೋಗೋಣ.
ಮಕ್ಕಳಿಗೆ ತ್ರೀ ಮಂತ್ಸ್ ಅಥವಾ five months, nine months, eleven months ಯಾವುದೇ ತಿಂಗಳಾದ್ರೂ ಕೂಡ ಕಿವಿನ ಚುಚ್ಬೋದು. ನಾವು ನಮ್ಮ ಮಗುಗೆ ತ್ರೀ ಮಂತ್ಸ್ಗೆ ಕಿವಿ ಚುಚ್ಚಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ನಮ್ಮ ಕಡೆ ಗುರುವಾರ ಮತ್ತು ಭಾನುವಾರ ಅಷ್ಟೇ ಕಿವಿ ಚುಚ್ಚಿಸ್ಬೇಕು. ನಾನು ಪಾಪುಗೆ ಸ್ಟಡ್ ಥರ ತೊಗೊಂಡಿದ್ದೆ. ನಮ್ಮ ಕಡೆ ಕಿವಿನ ಚಿನ್ನದ ಅಂಗಡಿಲೇ ಚುಚ್ಸೋದು ಹೋಗಿ. ಕಿವಿ ಚುಚ್ಚೋರಿಗೆ ಕಾಯಿ, ಕೊಬ್ಬರಿ ಮತ್ತು ಎಲೆ ಅಡಿಕೆ ಏನಾದರೂ ಒಂದು ದಕ್ಷಿಣೆ ಅಂತ ಕೊಡಬೇಕು. ನಾನು ನಮ್ಮ ಪಾಪು ತುಂಬ ಅಳ್ತಾನೆ ಅಂತ, ನೋವು ತಡ್ಕೊಳ್ಳಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ನಮ್ಮ ಪಾಪು ಒಂದು ಸ್ವಲ್ಪ ಅಲ್ಲಿ ಚುಚ್ಚಿದಾಗ ಮಾತ್ರ ಪೇಯ್ನ್ ಆಯ್ತು ಅನಿಸುತ್ತೆ, ಆವಾಗ ಮಾತ್ರ ಅತ್ತಿದ್ದು. ಮನೆಗೆ ಬಂದ ಮೇಲೂ ಕೂಡ ಅಳಲಿಲ್ಲ. ನಾನು ಗನ್ ಶೂಟ್ ಏನು ಮಾಡಿಸಿಲ್ಲ, ಆ ಪಿನ್ನಲ್ಲೇ ಚುಚ್ತಾರಲ್ಲ ಅದರಲ್ಲೇ ಚುಚ್ಚಿದ್ದು.
ಎರಡು ಕಡೆ ಮಾರ್ಕ್ ಮಾವು.
ಸೊ ನೀವೇ ನೋಡಿ ಯಾವ ಥರ ಚುಚ್ತಾರೆ ಅಂತ.
ಆಯ್ತಮ್ಮ, ಆಯ್ತಮ್ಮ, ಅಳ್ಬಾರ್ದು ಮುದ್ದು. ಆಯ್ತಲ್ಲಮ್ಮ, ಆಯ್ತಮ್ಮ, ಆಯ್ತಮ್ಮ ಮುದ್ದು, ಆಯ್ತಮ್ಮ. ಇಷ್ಟೇ ಮುದ್ದು, ಇಷ್ಟೇ ಮುದ್ದು. ಆಯ್ತಲ್ಲಮ್ಮ, ಆಯ್ತಮ್ಮ, ಅಳ್ಬಾರ್ದು.
ಆ ಕಡೆ, ಆ ಕಡೆ ಬೇಗ ಹಾಕೊಳ್ಳಿ.
ಆಗೋಯ್ತಲ್ಲಮ್ಮ, ಅಷ್ಟೇ ಮುದ್ದು, ಅಷ್ಟೇ ಅಷ್ಟೇ. ಎಲ್ಲಪ್ಪ, ಎಲ್ಲಪ್ಪ ಮುದ್ದು. ಚೆನ್ನಾಗಿದೆ ಮುದ್ದು, ಆಗೋಯ್ತು. ಆಯ್ತಿರಮ್ಮ, ಅಳ್ಬಾರ್ದು. ಆಯ್ತಮ್ಮ, ಆಯ್ತಮ್ಮ.
ಏನು? ಹೆಗಲ ಮೇಲೆ ಹಾಕೊಳ್ಳಿ, ಹೆಗಲ ಮೇಲೆ ಹಾಕೊಳ್ಳಿ. ಹೆಗಲ ಮೇಲೆ ಹಾಕೊಳ್ಳಿ, ಹೆಗಲ ಮೇಲೆ ಹಾಕೊಳ್ಳಿ.
ಇಲ್ಲ, ಅದೇನು
ಓಕೆ.
ನಮ್ಮ ಪಾಪು ಒಂದು ಮಿನಿಟ್ ಅಷ್ಟೇ ಅತ್ತಿದ್ದು, ಆಮೇಲೆ ಏನು ಅಳಲಿಲ್ಲ. ಪಾಪು ಅಳೋದಕ್ಕಿಂತ ನಮಗೇನೆ ತುಂಬ ಅಳು ಬರ್ತಿತ್ತು, ನಾವೇ ಅಳ್ತಾ ಇದ್ವಿ. ಅವರಪ್ಪ ಕೂಡ ಅಷ್ಟು ಅಳ್ತಾ ಇದ್ರು ಸೈಡಲ್ಲಿ ನಿಂತ್ಕೊಂಡು. ನಾನು ನಾನು ಎತ್ಕೊಳ್ಳಲ್ಲ, ನೀನೇ ಎತ್ಕೊ ಅಂತ ಅಂದ್ಬಿಟ್ಟು ನಾನೇ ಎತ್ಕೊಂಡಿದ್ದೆ ಪಾಪುನ. ನಾನೇ ಹಿಡ್ಕೊಂಡು ಕಿವಿ ಚುಚ್ಚಿಸಿದ್ವಿ. ಪಾಪು ಕೂಡ ಒಂದು ನಿಮಿಷ ಅತ್ತ ಅಷ್ಟೇ, ಆಮೇಲೆ ಸರಿ ಹೋಗ್ಬಿಟ್ಟ. ಜಾಸ್ತಿ ಏನು ಅಳಲಿಲ್ಲ. ಮನೆಗೆ ಬಂದ ಮೇಲೂ ಕೂಡ ಜಾಸ್ತಿ ಏನು ಅಳಲಿಲ್ಲ, ಸರಿ ಹೋಗ್ಬಿಟ್ಟ.
ಇದಿಷ್ಟು ಕೂಡ ಕಿವಿ ಚುಚ್ಚೋ ವ್ಲಾಗ್ ಆಗಿರುತ್ತೆ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.